ಅದು ನಿಮ್ ಪಿ ಡಿ ಓ ಪಂಚಾಯತಿ ಹೋದ್ರೆ ನೈನ್ ಲೆವೆನ್ ಇಸ್ ನಾಟ್ ಇವನ್ ರೆಕಾರ್ಡ್ ಆಫ್ ರೈಟ್ಸ್ ಇಟ್ ಇಸ್ ಓನ್ಲಿ ಟ್ಯಾಕ್ಸ್ ಪೇಡ್ ರಿಸೀಟ್ ಕರೆಕ್ಟಾ ಹೌದೇನ್ರಿ ಹಾಗಾದ್ರೆ ಎಲ್ಲಾರ್ಗೂ ನೀವು ಎಲ್ಲರಿಗೂ ಒನ್ ಟು ಫೈವ್ ಮಾಡ್ಕೊಡ್ರಿ ಎಲ್ಲರಿಗೂ ಕೋಡಿ ಮಾಡ್ಕೊಡಿ ಬಿಕಾಸ್ ಆರ್ ಟಿ ಇದೆ ಯಾಕೆ ಮಿನಿಮಮ್ ರೆಕಾರ್ಡ್ಸ್ ಇನ್ಸಿಸ್ಟ್ ಮಾಡ್ತಾ ಇದ್ದೀರಿ ಬಿಕಾಸ್ ಎಲ್ಲಿಂದ ಹಕ್ಕು ಬಂತು ಇವರಿಗೆ ಹಕ್ಕು ಗಾಡಿಯಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ ದಿಸ್ ಇಸ್ಮೆಂಟಲ್ ಲಾ ಇಷ್ಟು ನಿಮ್ಮ ಖರ್ಚು ಮಾಡಿ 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 ಇದನ್ನ ಹೇಳಿ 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 ಸಾಕಿ ತಲೆಗೆ ಹೋಗ್ತಾ ಇಲ್ಲ ಯಾರು ನೈನ್ ಕೊಟ್ಟಂತೆ ಅವನಿಗೆ ಹೆಜ್ಜಿನ ಕಾಸ್ಟ್ ಬೇಕಾಗಿತ್ತು ಹೆಜ್ಜೆ ಕಾಸ್ಟ್ ದಿನಾಕಿ ಕೊಡಬೇಕು ಇವ್ರಿಗೆ ದುಡಿದಿದ್ದೆಲ್ಲ ತಗೊಂಡು ಲೀಗಲ್ ಆಗಿ ಪಕ್ಕಾ ಮಾಡ್ಕೊಡಿ ಅಂದ್ರೆ ನಿಮ್ಗೆ ಆಸಕ್ತಿನೇ ಬರೋದಿಲ್ಲ ಏನೇನೋ ಸೊಬೀರಿ ಲೀಗಲ್ ಎಲ್ಲಾ ಹೇಳ್ಬೇಕು ನನ್ಗೆ ಗೊತ್ತಿಲ್ಲ ನಿಜವಾಗಿ ನಿದ್ದೆ ಮಾಡ್ತಾ ಇರೋದನ್ನ ಎಬ್ಬರಿಸಬಹುದು ನೀವ್ ಯಾರು ನಿಜವಾಗಿ ನಿದ್ದೆ ಮಾಡ್ತಾ ಇರೋರಲ್ಲ ನಿಮ್ ಬಿ ಸಿ ಹಳ್ಳಿ ನೀವೆಲ್ಲ ಎಫ್ರಿಶಿಯಂಟ್ ಆದ್ರೆ ನಿದ್ದೆ ಮಾಡೋ ನಾಟಕ ಮಾಡೋನ್ ಎಬ್ಬರಿಸ್ಬೇಕು ಕುಂಭಕಾರ್ಡನ್ನು ಎಬ್ಬರಿಸ್ಬೋದು ಅದಕ್ಕೂ ವಿಧಾನ ಇದೆ ಸೂತ್ರ ಕೊಟ್ಟಿದ್ದಾರೆ ಕುಂಭಕರ್ಣ ಹೆಂಗೆ ಬರ್ಸ್ಬೇಕು ಅಂತ ನಿಜವಾದ ಕುಂಭಕರ್ಣ ಇಲ್ಲಿ ಮೆಜಾರಿಟಿ ವರ್ಕ್ ಇದಾಗಿದೆ